ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಮಸ್ತೆ ಮಾತಾಡಗ್ಲ. ಆಫ್ಟರ್ ಎ ಒಂಜಿ ಮೂಜಿ ವರ್ಷದ ಬೊಕ್ಕ three year later we are going to Independence Day ride Sakleshpur ಬೊಕ್ಕ ಹಾಸನಕ್ಕೆ ಪೋಂದಿಲ್ಲ. ಸೊ ನಮ್ಮ Team Tulunadu Riders the almost ಪೂರಾ ಬೈಕರ್ಸ್ ಉಲ್ಲೇರಿನಿ. ಗಂಟೆ ಅಂಡ್ ಮೂರು ಬರ್ಸಲ ಸುರಾಂಡ್ ಒಂಜಿ ಕಾಂಡೆ ರೈಡ್ ಫುಲ್ ಬರ್ಸಡೆ. ಸೊ ಬಜಗೋಳಿಡ್ ಮೀಟಪ್ ದೀತ ತೂಕ ಎಂಚ ಆಪುನ್ ಪಂದ್.
ನಮ್ಮ ಟಕ್ಕು ಬೈದೆ ಟಕ್ಕು ಇನ್ನಿತ ರೈಡ್ ಪ್ರೋ ರೈಡರ್. ಈ ಸರ್ತಿ ನಮ್ಮ ಒಟ್ಟು ನಿಖಿಲ್ ಮಿಸ್ಟರ್ ಸ್ಪ್ಲೆಂಡರ್ ಕಿಟ್ ವೈಟ್ ಸ್ಪ್ಲೆಂಡರ್ ಡೇನ ಬರ್ಪಾ. ಹಾ ಬಟ್ಸ ಕಾಣೆ ಸುರ ಆಪುಣ ಅಂದ್ ಮಾರೆ. ಏ ಬ್ರೋ ಎನ್ನೊಂಜಿ ಅನ್ಎಕ್ಸ್ಪೆಕ್ಟೆಡ್ ಸೇರ್ಪಡೆ ಅದ ಆಯ ಬರ್ಪೆ ಅಂದಿತ್ತೆ ಎನ್ನೆ ಧೈರ್ಯ ಐತೆ ಜಾತ. ಓಕೆ ನಮ್ಮ ಪಿದಾಡ್ಗ ನಾನು ಮೋಸ್ಟ್ ಎಂಚ ಬರೋದು ನಿನ್ ಗೊತ್ತುಜಿ ವ್ಯೂ ಬರ್ಪಾ. ಸೊ ಆಫ್ಟರ್ ಏತ್ ರಡ್ಡ್ ಮೂಜಿ ವರ್ಷದ ಬೊಕ್ಕ ಇನಿ ಒಂಜಿ ಇಂಡಿಪೆಂಡೆನ್ಸ್ ಡೇ ರೈಡ್ ಪೋಂದುಲ್ಲ ನಮ್ಮ ಸಕಲೇಶ್ಪುರ ಬೊಕ್ಕ ಹಾಸನಗ್. ಸೊ ನಮ್ಮ ಶಿರ್ಲಾಲಿಡ್ ಉಲ್ಲೇರು ನಮ್ಮ ಬಾಕಿದ ಬೈಕರ್ಸ್ ಪೂರ. ನಮ್ಮ ಶ್ರೀರಾಜರು ಉಲ್ಲೇರು, ಅಂಚನೆ ಜೀನ್ಸ್ ಬೊಕ್ಕ ನಮ್ಮನ Akshay Jain. So last time ಎಂಕುಲು ಪೋಯಿನಿ three year four year back ದನೆ ಚಿಕ್ಕಮಂಗ್ಳೂರ್ ಬೋದಿತ್ತ. ಸೊ ಐಡ್ದು ಬೊಕ್ಕ ಮಡಿಕೇರಿ ಒಂಜಿ ಇಂಡಿಪೆಂಡೆನ್ಸ್ ಡೇ ರೈಡ್ ಮಲ್ತಿತ್ತ. ಸೊ ಐಡ್ದು ಬೊಕ್ಕ ರಡ್ಡ್ ಮೂಜಿ ವರ್ಷ ಅಂಡ್ ನಮ್ಮ ರೈಡ್ ಮಲ್ದು ಜಬಡೆಲ್ಲ. ಸೊ ಒರಿಯರ್ ಅಕಲ್ ನಕಲ್ನ ಪರ್ಸನಲ್ ಕಮಿಟ್ಮೆಂಟ್ ಬಿಸಿ ಇತ್ತೇರು ಪೂರ ಜನ. ಸೊ ಇನಿ ಒಂಜಿ ರೈಡ್ ಪ್ಲಾನ್ ಮಲ್ತದ. ಸೊ ಪಿದಾರ್ದ ತೂಕ ದೇವರದ ಏಟೆ ಪೊರ್ಲುಡು ಹೋದ್ ಬತ್ತಡೆ ಅವಿಲ್ಲ ಮುಟ ರಿಟರ್ನ್ ಸೇಫುಡು. ಸೊ ಎನ್ನ ಬೈಕ್ ಅರ್ಜೆಂಟ್ ಅರ್ಜೆಂಟ್ ಎನ್ನ ಪಂಡ ಲಾಸ್ಟ್ ಮೂಮೆಂಟ್ ಪಿದಾಡ್ನಿ ಎನ್ನ ಕನ್ಫರ್ಮ್ ಆದಿತ್ತು ಪೋಪುನ ಪಂಡ ಪೋಪುನ ಇಟ್ಟಿದ್ದು ಬೇತೆ ಚೂರು ಬೇಲೆ ಎತ್ತ ನೆಂಕ್ ಬಿಸಿ ಇತ್ತೆ. ಬೊಕ ಲಾಸ್ಟ್ ಮೂಮೆಂಟ್ ಇರು ಬಲೆ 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 ಬಂದ್ ಬೊಕ ಲಾಸ್ಟ್ ಗ್ ಪಿದಾಡ್ನಿ ಫೈನಲ್ ಆದ್ ಇನಿ ಇತ್ತ ರೈಡ್ ಪಿದಾಡ್ನಿ ಪಂಡ ಯಾನ್ ಕೋಡೆ ನೈಟ್ ಕನ್ಫರ್ಮ್ ಮಲ್ತಿನ ಅಕ್ಲೆಗ್ ಯಾನ್ಲ ಬರ್ಪೆ ಮಾರೆ ಅಂದ್. ಬಜಗೋಳಿ ಬತ್ತ ಬಜಗೋಳಿ ಬಜಗೋಳಿ ಗೋಳಿ ಬಜೆ. ಸೊ ಮೂಲು ಆಲ್ಮೋಸ್ಟ್ ನಮ್ಮ ರಡ್ಡು ಜನ ಬೈಕರ್ಸ್ ಮೂಲೆ ಉಲ್ಲೇರು, ಶ್ರೀರಾಜರ್ ಬೊಕ್ಕ ನಮ್ಮ ಅಕ್ಷಯ್. ಏ ಬ್ರೋ ಜೀನ್ಸ್ ಜೀನ್ಸ್ ವರಿ ಜಾಯಿನ್ ಅವರಲ್ಲಿ ಜೀನ್ಸ್ ಜಾಯಿನ್ ಆಯಡ ಅಡೆಗ ನಮ್ಮ ಏತ್ ಗಾಡಿ ಟೋಟಲ್ ಒಂಜಿ ರಡ್ಡ್ ಐನ್ ಗಾಡಿ ಆತ. ಬರ್ಸ ಇಜ್ಜಿಡ್ ಒಂಚೂರು ಲಾಯ್ಕ್ ಆಪುಂಡು ರೈಡ್ ಮಲ್ಪರೆ. ಬರ್ಸ ಒಂತೆ ಕಮ್ಮಿ ಆಂಡಿತ್ತೆ. ಸೊ ಎಕಡೆರ್ದು ಒಂತೆ ಕಮ್ಮಿ ಆಂಡ್.
ಸೊ ಇತ್ತೊಂಜಿ ಚಾ ಪರ್ದು ಪೋಯಿ ಸೀದಾ. ನಾನು ಲಾಸ್ಟ್ ಟೈಮ್ ನಾ ಮೂಲೆ ಚಾ ಪರ್ತೇನೆ ನಮ್ಮ.
ಹೋಟೆಲ್ ಕಾಮಧೇನು.
ಧರ್ಮಸ್ಥಳಡ್ ಒಂಜಿ ಉಜಿರೆಡ್ ಒಂಜಿ ಚಾ ಪರ್ರೆ ಕುಂತಯ. ಚಾವ್ಲ ಇಡ್ಲಿ ಸಾಂಬಾರ್ಲ ತಿಂದು ನೆಕ್ಸ್ಟ್ ಎಂಕ್ಲ್ನ ರೈಡ್ ನ್ ಕಂಟಿನ್ಯೂ ಮಲ್ತ.
ಎಸ್, ಚಾವಂಜಿ ಪರ್ದಾಂಡ್ ನನ್ನ ಪಿದಾಡ್ಗ ನಮ್ಮ.
ಸೊ ಚಾಪುರ ಪಡ್ದು ಎಂಕುಲ್ ಸೀದಾ ಪಿದಾಡ್ನಿ ಶಿರಾಡಿ ಘಾಟಿ ಅದು. ಸೊ ಎಂಕುಲ್ ಪೋನಾಗ ಒಂಜಿ ಟ್ರೈನ್ ಪೋಂದಿತ್ತನ್ ಗಾಡಿಡ್. ಸೊ ಅಲ್ಲ ಪೂರ ಪೋಯ ಒಂಚೂರು ಫೋಟೋ ಪೂರ ಗೆತ್ತಾಯ್ತ. ಸೊ ಈ ರೈನಿ ಸೀಸನ್ ಘಾಟಿ ಸೆಕ್ಷನ್ ರೈಡ್ ಮಲ್ಪನ ಒಂಜಿ ಖುಷಿಯೇ ಬೇತೆ ಮಾರೆ.
ಸೆಲ್ಫಿ ಬರ್ತ ಬರ್ತ
ಸೊ ಸೆಲ್ಫಿ ಪೂರ ಗೆತ್ತೊಂದಿತ್ತೆ ರಘು. ಸೊ ಸೆಲ್ಫಿ ಪೂರ ಗೆತ್ತದಾಂಡ್ ನಮನ ರೈಡ್ ಕೂಡ ಸ್ಟಾರ್ಟ್ ಆಂಡ್. ಸೊ ಎಂಚ ಕೂಲ್ ವೆದರ್ ಮಾರೆ. ಸೊ ಎಂಕುಲು ಹಾಸನಗ ಪಿದಾಡ್ನೆ ಪಿದಾಡ್ದನು ವಾ ಬರ್ಸ ಮಾರೆ, ಇದ್ದ ಮಟ್ಟ ಇಪ್ಪನ್ನ ಬರ್ಸ ಇನಿ ಸ್ಟಾರ್ಟ್ ಆತಂಡ್. ಸೊ ಎಂಕಲ್ನ ರೈಡ್ ಇಡೀ ದಿನ ಬರ್ಸೋಡೆ. ಸೊ ಶಿರಾಡಿ ಘಾಟಿ ಯಾನ್ ಫಸ್ಟ್ ಟೈಮ್ ಪೋಪುನು, ಇದ್ದ ಮುಟ್ಟ ಪೋತಿಜಿ. ಮಲ್ಲ ಮಲ್ಲ ಕಂಟೈನರ್ ಹೆವಿ ಗೂಡ್ಸ್ ಮಲ್ಲ ಮಲ್ಲ ಟ್ರಕ್ ಪೂರ ನೆಟ್ಟೆ ಪೋಪನ ಅಂದ್ ಮಾರೆ ಶಿರಾಡಿ ಘಾಟಿ ಅದು. ಆಂಡ ಘಾಟಿ ಮಾತ್ರ ಶಿರಾಡಿ ಘಾಟಿ ಮಸ್ತ್ ಬ್ಯೂಟಿಫುಲ್ ಸೂಪರ್ ಉಂಡು. ಯಾನ್ ದಾಯೆಪಂಡ ಯಾನ್ ಫಸ್ಟ್ ಟೈಮ್ ಪೋಪುನು, ಇದ ಮುಟ್ಟ ಪೋತುಜಿ. ಚಾರ್ಮಾಡಿ ಬಾಕಿದ ಪೂರ ಘಾಟಿ ಪೋತೆ, ಶಿರಾಡಿ ಘಾಟಿ ಅಂತೂ next level full monsoon greenery ಆತ. ಒಲ್ಪ ತೂಂಡಲ ಮಸ್ತ್ ಖುಷಿ ಆಂಡ್ ಎಂಕ್ಲೆಗ್. ವ್ಯೂ ಪೂರ ಅಂತೂ ಟಾಪ್ ಅಲ್ಟಿಮೇಟ್ ಇತ್ತಂಡು. ಸೊ ಅಲ್ತರ್ದ ಎಂಕುಲು ಸೀದಾ ಹಾಸನದ ಹೈವೇಗ್ ರೀಚ್ ಆಯ. ಸೊ ನಲ್ಲ ಹಾಸನಗ್ ಒಂಜಿ ಟ್ವೆಂಟಿ ಟು ತರ್ಟಿ ಕಿಲೋಮೀಟರ್ ಮುಟ್ಟ ಇತ್ತಂಡು ಮೈನ್ ಸಿಟಿಗ್.
ಹಾಸನ ಹಾಸನ ಹೈವೇಡುಲ್ಲ
ಸೊ ಎಂಕಲ್ನ ಲೊಕೇಶನ್ ಇಪ್ಪುನು ಅಲ್ಲೇ ಹಾಸನಡೆ ಕೆಲವು ಪ್ಲೇಸ್ ವಿಸಿಟ್ ಮಲ್ಪರೆ ಉಂಡು. ಸೊ ಒಂಜಿ ಬ್ರೇಕ್ ಕೊರಿಯ ಮಿಡ್ಲಿಡ್ ಸಾಕಾದಿತ್ತಂಡು, ಕುಲ್ದು ಕುಲ್ದು ಪಿಂಕನ್ ಪೂರ ಕಾವಳಿದ ಲೆಕ್ಕ ಆದಿತ್ತಂಡು.
ಹಾ
ಯಾವ ಲಾಸ್ಟ್
ಸೊ ಅಲ್ತ್ ಒಂಜಿ ಬ್ರೇಕ್ ಕೊರ್ದು ಕೂಡ ನಮ್ಮನ ರೈಡ್ ಕಂಟಿನ್ಯೂ ಮಲ್ತ.
ಪೋಯ್ ಪೋಯ್ ರಘು.
ಅಲ್ತರ್ದ ಎಂಕ್ಲೆಗ್ ಪೆಟ್ರೋಲ್ ಒಂಜಿ ಫಿಲ್ ಮಲ್ಪರೆ ಹಾಸನ ಹೈವೇ ಒಂಚೂರು ಉಂತಯ. ಸೊ ಹಾಸನ ಮಾತ್ರ ನಿಜವಾದ್ಲ ಬ್ಯೂಟಿಫುಲ್ ಪ್ಲೇಸ್. ಯಾನ್ ಫಸ್ಟ್ ಟೈಮ್ ವಿಸಿಟ್ ಮಲ್ಪುನು. ಸೊ ಇನ್ನಿತ ರೈಡ್ ಲಂಚನೆ ಇಂಡಿಪೆಂಡೆನ್ಸ್ ಡೇ ತ ಲೆಕ್ಕೊಡು ದೀನ ರೈಡ್ ಟೋಟಲ್ ಐನೂತ್ತೈವ ಕಿಲೋಮೀಟರ್ ಮಿತ್ತು ಪೋಪುಂಡು ತೋಜುಂಡು.
ಇಂಚ ಸಾಕು ಬೇರೇಂಡ ವಾ ಕುಲ್ದು ಕುಲ್ದು ರಘುನ ಐನೇ ರೈನ್ ಕೋಟು
ಹಾಸನದ ನನ್ನ ನನ್ನ ಪ್ಲೇಸ್ ರೀಚ್ ಆತ ಜನಮ ಗಂಟೆ ಪತ್ತು ಗಂಟೆ ಮುಟ್ಟ ಒಂಬತ್ತನೆ ನನ್ನ ಒಂದರ ಗಂಟೆ ಜರ್ನಿ ಉಂಡು.
ಅನ್ನ ನಮ್ಮ ಒಂತ ಗಟರಾದ ಲಕೊಂಬತ್ ಲೆಕೊಂಡು ಮಾರೆ ಚಾವ್. ಮುಲ್ಪಲ ಹೆವಿ ಬರ್ಸೊಂಡು ಹಾಸನಡ್. ನಮ್ಮ R G R G P double seven
ಸೊಂಟ ಬರ್ಬುಜಿ ಮಾರೆ. ಎನ್ನ ವಾಯ್ಸ್ ಮಾತ್ರ ಗೊತ್ತಿಲ್ಲ ಕೆಲಸ.
ರಘುನಲ ಚಾನೆಲ್ ಉಂಡು, ಯೂಟ್ಯೂಬ್ ಚಾನೆಲ್ ಬೊಕ್ಕ ಇನ್ಸ್ಟಾಗ್ರಾಮ್ ಉಂಡು. ಎಡೆಡ್ಡೆ ಕಂಟೆಂಟ್ ಪಾಡೊಂದಿಪ್ಪೆ. R G P double seven subscribe ಮನ್ಪ್ಲಿ. ಅಣ್ಣ ರೋಡ್ ಏನ ಸ್ಟ್ರೈಟ್ ಯಾ
ಒಬ್ಬೋ ಯಾನ್ ಎನ್ನಿಯೆ ಅಲ್ಪ ರೋಡ್ ಸರಿ ಜನದ ಸೈತೆ ನೆನ್ನಿಯೆ ಮೂಲು ಏನೇ ಸ್ಟ್ರೈಟ್ ರೋಡು ಅಡೆ ಮುಟ್ಟಲ್ಲ ಸ್ಟ್ರೈಟ್ ರೋಡ್ ಮಾರೆ.
ಅನ್ನ ಮಾರೆ. ಅಣ್ಣ ನಮಕ ಅವು ಅಲ್ಪ ಏನ ರೋಡಿಯ ನರಕ್ಕ ಶೇ
ಅವು ಸಾವಿರ ರೋಡ್ ಇತ್ತೆ ನೈಟ್ ಪೋಮ್ನ ಅಲ್ಪನೆ ಬೋಡ್ ನಮ್ಮ
ಅಂದ್ ನಮ್ಮಂತ ಬೇಗನೆ ಪಿದಾಡ್ ನೆಡ್ಡದ ಜುನು.
ಇಜ್ಜನ ಚಾರ್ ಮಾಡಿ ಇರ್ಬೋದು
ಹಾ ಅವು ಲಾಂಗ್ ಅತ್ತೆ ಕೂಡ.
ಗೊತ್ತು ಜಂಗ್ ಎರೆಗ
ಒಂಜಿ ಐದು ಗಂಟೆಗಳ ಪಿದಾಡ್ ನಮ್ಮ ರಿಟರ್ನ್ ಲೇಟ್ ಆಪುಂಡು ಇರಡ.
ಐನೂರು ರೂಪಾಯಿ.
ನಮ್ಮ ಒಂಜಿ ಘಾಟಿ ಜತ್ತಡ ಫಾಗ್ ಇಪ್ಪುಂಡತ ನೈಟ್.
ಎಂಕಲ್ನ ಫಸ್ಟ್ ಲೊಕೇಶನ್ ಗಿತ್ತ ನಮ್ಮ ಪೋಂದುಲ್ಲ ಹಾಸನಡ್ ಮಾವನೂರು ಬೆಟ್ಟದ ಮಲ್ಲೇಶ್ವರ ಟೆಂಪಲ್. ಇದರ ಬೆಟ್ಟದ ಮಲ್ಲೇಶ್ವರ ಗುಡಿನ್ಲ ಪನ್ಪೇರು.
ಸೊ ಉಂದಂತೂ ನೆಕ್ಸ್ಟ್ ಲೆವೆಲ್ ಟೆಂಪಲ್, ಮಸ್ತ್ ಹೈಟ್ ಡಿಪ್ಪುನು. ತೂವಲ್ ನಿಕ್ಲೆಗ್ ಫುಲ್ ಸೈಡ್ ವಿಂಡ್ ಎನರ್ಜಿದ ಮಲ್ಲ ಮಲ್ಲ ರೆಕ್ಕೆದ ಪ್ಯಾನಲ್ ಪೂರ ಉಲ್ಲ, ಪವರ್ ಜನರೇಷನ್ ನೆತ್ತ ಮಲ್ಪುನ. ಸೊ ಉಂದಂತೂ ವ್ಯೂ ಮುಲ್ತ ಟೆಂಪಲ್ the next level ಉಂಡು. ವಿಡಿಯೋ ಕಂಟಿನ್ಯೂ ತೂಲೆ. ನೆಕ್ಸ್ಟ್ ನೆತ್ತ ಪಾರ್ಟ್ ಸೆಕೆಂಡ್ ಫುಲ್ ವಿಡಿಯೋ ಬರ್ಪು. ಫೈನಲಿ ಪತ್ತೊಂಜರೆ ಗಂಟೆಗೆ ನಮನ ಮೈನ್ ಲೊಕೇಶನ್ ನಂಬರ್ ಒನ್ ಬೆಟ್ಟದ ಮಲ್ಲೇಶ್ವರ ಗುಡಿಗೆ ರೀಚ್ ಆಯ.